ಬಿಜಾಪುರದೊಳಗ ಒಂದು ಒಂದು ಅರವತ್ತೆಂಟು ಎಪ್ಪತ್ತು ದಿನಗಳಿಂದ ಆ, ಒಂದು ಪಿ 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 ಮಾದರಿ ಮೆಡಿಕಲ್ ಕಾಲೇಜ್ ಬೇಡ, ನಮಗ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅಂತ ಹೋರಾಟ ಆರಂಭ ಆಗಿದೆ. ಹಂಗ ನೋಡಿದ್ರೆ ಹಿಂದ ಶಿವಾನಂದ ಪಾಟೀಲರು ಆರೋಗ್ಯ ಸಚಿವರಾಗಿರೋ ಸಂದರ್ಭದೊಳಗ ಸರ್, ಬಿಜಾಪುರದ ಹಾಸ್ಪಿಟಲ್ ಇವತ್ತು ಏಮ್ಸ್ ಮಾಡ್ಲಕ್ಕೂ ಅರ್ಹತೆಯನ್ನು ಹೊಂದಿದೆ. ಆಲ್ಮೋಸ್ಟ್ ಹನ್ನೆರಡು ನೂರ ಐವತ್ತು ಬೆಡೆಡ್ ಹಾಸ್ಪಿಟಲ್ ಆಗ್ತದೆ ಸರ್ ಈ ಸದ್ದ. It is ready, ಲೋಕಾರ್ಪಣೆ ಮಾಡಕತ್ತಿಲ್ಲ ಈ ಸರ್ಕಾರ. ಇದ್ರ ಹಿಂದೆ ಏನು ಹುನ್ನಾರ ಅಂತ ನನಗೆ ಅರ್ಥ ಆಗ್ತಿಲ್ಲ. ಹನ್ನೆರಡು ನೂರ ಐವತ್ತು ಬೆಡ್ಡೆಡ್ ಹಾಸ್ಪಿಟಲ್ ನಿಮ್ಗೆ ಗೊತ್ತಿರ್ಲಿ, ಈ ದೇಶದೊಳಗ ಏಳ್ನೂರ ಐವತ್ತು ಬೆಡ್ಡಿನ ಏಮ್ಸ್ ಹಾಸ್ಪಿಟಲ್ಸ್, ಏಮ್ಸ್ ಕಾಲೇಜ್ಗಳದಾವ ಸರ್. ಎರಡ್ನೂರು ಎಕರೆದಷ್ಟು ಬೇಕಂತಾರ, ನೂರ ಐವತ್ಮೂರು ಎಕರೆ ಬಿಜಾಪುರದ. ಬರೇ ನೂರು ಎಕರೆ ಇದ್ದಿದ್ದು ಏಮ್ಸ್ ಆಗ್ಯಾವ ಈ ದೇಶದೊಳಗೆ. ಬಿಜಾಪುರಕ್ಕೆ ಏಮ್ಸ್ ಕೊಡಬೇಕು ಅಂತ ಕೂಗು ಹೇಳ್ಬೇಕಾಗಿತ್ತು. ಎರಡ್ ಸಾವಿರ ಹದಿನಾಲ್ಕರೊಳಗ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಪತ್ರ ಬರ್ತದ. ಅವತ್ತು ಡಾಕ್ಟರ್ ಹರ್ಷವರ್ಧನ್ ಕೇಂದ್ರದ ಆರೋಗ್ಯ ಸಚಿವರು, ಅವರು ರಾಜ್ಯಕ್ಕೆ ಪತ್ರ ಬರೆದಿರೋ ಸಂದರ್ಭದೊಳಗ ರಾಜ್ಯದಿಂದ ವಿಜಾಪುರ ಮೊದಲನೇ ಸ್ಥಾನದೊಳಗ ವಿಜಯಪುರದಕ್ಕೆ ಏಮ್ಸ್ ಮಂಜೂರಿ ಮಾಡಿ ಅಂತ ಹೇಳಿ ಶಿಫಾರಸ್ಸಾಗಿದೆ. ಇಲ್ಲಿನ ಪ್ರಸ್ತಾವನೆ ಹೋಗ್ಯದ. ಹೋಗ್ಬೇಕಾದ್ರೆ ನಾಲ್ಕು ವರ್ಷ ವಿಳಂಬ ಮಾಡಿದ್ರು. ಹದಿನಾಲ್ಕರೊಳಗ ಕೇಂದ್ರ ಪ್ರಸ್ತಾವನೆ ಕೇಳ್ತದ. ನಾಲ್ಕು ವರ್ಷದ ನಂತರ ಸಮ್ಮಿಶ್ರ ಸರ್ಕಾರದ ಅವಧಿಯೊಳಗ ಕೇಂದ್ರಕ್ಕ ಪ್ರಸ್ತಾವನೆ ಹೋಗ್ತದ. ಬಿಜಾಪುರ ಜಿಲ್ಲೆಯ ಕುರಿತು ರಾಜ್ಯ ಸರ್ಕಾರದ ನಿಲುವೇನು? ನಿನ್ನೆ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರು ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿ ಅವರು ಭೇಟಿ ಆಗ್ತಾರೆ. ರಾಯಚೂರಿಗೆ ಏಮ್ಸ್ ಕೊಡ್ರಿ ಅಂತ ಮನವಿ ಪತ್ರ ಕೊಡ್ತಾರೆ. ಕಲ್ಯಾಣ ಕರ್ನಾಟಕಕ್ಕೆ ನೀವು ಕೇಳೋದ್ರ ಬಗ್ಗೆ ನಮ್ದೇನ್ ಆಕ್ಷೇಪ ಇಲ್ಲ, ಆದ್ರ ನೈಜವಾಗಿ ನಿಜವಾಗಿನೂ ಸಿಗಬೇಕಾಗಿದ್ದು ಇದು ಬಿಜಾಪುರಕ್ಕ sir. Three seventy one J Vijayapura ಜಿಲ್ಲೆಗೆ ಮುನ್ನೂರ ಎಪ್ಪತ್ತೊಂದು ಜೆ ಆಗುವ ಸಂದರ್ಭ ನಮ್ಗೆ ಅನ್ಯಾಯ ಆಗ್ಯದ. ವಿಜಯಪುರ ಜಿಲ್ಲೆ ಒಳಗ ಮುಖ್ಯಮಂತ್ರಿ ಆಗತೀನಿ ಆಗಬಹುದು ಅನ್ನೋಂಥವ್ರು ನಾಲ್ಕಾರು ಜನ ಸಿಗ್ತಾರೆ ನಿಮಗೆ ನಾಯಕರು. ವೈಯಕ್ತಿಕ ನೆಲೆಗಟ್ಟಿನೊಳಗೆ ಸೋ ಪವರ್ಫುಲ್, ಸರ್ಕಾರವನ್ನು ಉಳಿಸ್ತೀನಿ, ಸರ್ಕಾರವನ್ನು ಮಾಡಿಸ್ತೀನಿ ಅನ್ನುವಂಥ ಬಲಾಢ್ಯ ಬಲಿಷ್ಠ ನಾಯಕರು ಬಿಜಾಪುರ ಜಿಲ್ಲೆ ಒಳಗದಾರ. ಆದ್ರೆ collectively they are very weak. ಪರಿಣಾಮ ಏನಾಗ್ಯದ, ಏಮ್ಸ್ನೊಳಗ ಅವತ್ತೇ ಬಿಜಾಪುರಕ್ಕೆ ರೆಕಮೆಂಡ್ ಆಗಿ ಹೋದ್ರೂ ಕೂಡ ಇವತ್ತು ಏಮ್ಸ್ ಬೇಡ, ಏಮ್ಸ್ ರಿಸರ್ಚ್ ಇನ್ಸ್ಟಿಟ್ಯೂಷನ್ ಆಗ್ತದ, ಕೊಡಕ್ಕಾಗುದಿಲ್ಲ ಅಂದ್ರೆ ನ್ಯಾಷನಲ್ ಲೆವೆಲ್ ಇನ್ಸ್ಟಿಟ್ಯೂಷನ್ ಕೇಂದ್ರ ಸರ್ಕಾರ ಕೊಡ್ಲಿ.
ಕೇಂದ್ರಕ್ಕೆ ಸಮಸ್ಯೆ ಅದ, ರಾಜ್ಯ ಸರ್ಕಾರ ಸರ್ಕಾರಿ ಮಹಾವಿದ್ಯಾಲಯ ಕೊಡ್ಲಿ. ಆದ್ರೆ ನನಗೆ ಇತ್ತೀಚೆಗೆ ಏನನ್ಸತ್ತಂದ್ರೆ, ಎಪ್ಪತ್ತು ದಿನದ ಹೋರಾಟ ನೋಡಿದ ನಂತರ ಬಿಜಾಪುರದೊಳಗ ಈಗಾಗಲೇ ಎರಡು ಮೆಡಿಕಲ್ ಕಾಲೇಜ್ ಅದಾವ, ಎರಡು ಮೆಡಿಕಲ್ ಹಾಸ್ಪಿಟಲ್ಸ್ ಅದಾವ. ಈಗಿರೋ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಪಿ ಜಿ ಕೋರ್ಸು ಸ್ಟಾರ್ಟ್ ಆಗ್ಯಾವ. ಹಿಂಗಾಗಿ ಬಿಜಾಪುರಕ್ಕೆ ಎದಕ್ಕೆ ಮೆಡಿಕಲ್ ಕಾಲೇಜ್ ಕೊಡಬೇಕು ಅನ್ನುವಂಥ ರಾಜಕೀಯ ಒಳಸುಳಿಗಳದಾವ ಅಂತ ಅನ್ಸಕತ್ತದ ನನಗೆ. ಸಿದ್ದರಾಮಯ್ಯನವರು ಬಿಜಾಪುರ ಪಿ ಪಿ ಪಿನೇ ಕೊಡ್ತೇವಿ, ಪಿ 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 ಹಿಂದಿನ ಮರ್ಮ ಏನು ಅನ್ನೋದು ಜಿಲ್ಲೆಯ ಜನತೆಗೆ ಅರ್ಥ ಆಗುವ ಅಗತ್ಯ ಅದು, ಅದು ಒಂದು ಪಾರ್ಟ್. ಇದೆಲ್ಲ ನೋಡಿದ್ರಿ ಬಿಜಾಪುರಕ್ಕೆ ಇವ್ರೇನು ಇನ್ನೊಂದು ಮೆಡಿಕಲ್ ಕಾಲೇಜ್ ಬೇಕು ಅನ್ನುವಂಥ ಹಸಿವು ರಾಜ್ಯ ಸರ್ಕಾರಕ್ಕೂ ಕಾಣಿಸ್ತಾ ಇಲ್ಲ. ಬಿಜಾಪುರದೊಳಗೆ ಆಗೋದ್ರ ಬಗ್ಗೆ ನನಗೆ ಒಂದು ಸಂಶಯ ಬಂದದ್ದು. ಬಿಜಾಪುರದೊಳಗ ಸರ್ಕಾರಿ ಪ ಇವತ್ತು ಮೆಡಿಕಲ್ ಕಾಲೇಜ್ ಆಗ್ಬೇಕು, ಸರ್ಕಾರಿ ವೈದ್ಯಕೀಯ ವಿದ್ಯಾಲಯ ಆಗ್ಬೇಕು ಅನ್ನೋದು ಫಸ್ಟ್ ನಾನು ಅದಕ್ಕೆ ಬೆಂಬಲ ಕೊಡ್ತೇನೆ. ಸಾಧ್ಯ ಆದ್ರೆ ನೀವು ನ್ಯಾಷನಲ್ ಪ್ರಾಮಿನೆನ್ಸ್ ಇರುವಂತ ಇಂಪಾರ್ಟೆಂಟ್ ಒಂದು ಸಂಸ್ಥೆಯನ್ನು ಮಾಡ್ರಿ ಅನ್ನೋದನ್ನು ಕೂಡ ಆಗ್ರಹ ಮಾಡ್ತೀನಿ. ಬೇಕಂದ್ರೆ ಏಮ್ಸು ಆದ್ರೆ ತಪ್ಪಿಲ್ಲ ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಆದ್ರ ಬಿಜಾಪುರದ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಅಲ್ಲಿ ಜನರ ಆಸೆ ಆಕಾಂಕ್ಷೆಗಳಿಗಿಂತ ರಾಜಕಾರಣ ಜೋರಾಗ್ಯದ ಅಂತ ಅನ್ಸಾತದ. ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಪಾಲಿಸಿ ಏನದ ಸರ್? ಕೇಂದ್ರ ರಾಜ್ಯ ಸರ್ಕಾರಗಳ ಪಾಲಿಸಿ ಜಿಲ್ಲೆಗೊಂದು ವೈದ್ಯಕೀಯ ಸರ್ಕಾರಿ ವೈದ್ಯಕೀಯ ವಿದ್ಯಾಲಯ ಇತ್ತು. ಅಕಸ್ಮಾತ್ ಬಿಜಾಪುರದಾಗ ಬೇಡ ಅಂದ್ರ ನಾನು ಆಗ್ರಹ ಮಾಡ್ತೀನಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಿಂದಗಿಗೆ ವೈದ್ಯಕೀಯ ವಿದ್ಯಾಲಯವನ್ನ ಮಂಜೂರು ಮಾಡ್ರಿ. ನಾನು ನಮ್ಮ ಕ್ಷೇತ್ರದ ಶಾಸಕರಾಗಿರುವಂತ ಸನ್ಮಾನ್ಯ ಅಶೋಕ್ ಮನಗೂಳಿ ಅವ್ರಿಗೂ ನಿಮ್ಮ ಮೂಲಕ ಆಗ್ರಹ ಮಾಡ್ತೇನೆ ಸರ್, ದಯವಿಟ್ಟು ಈ ಬಿಜಾಪುರದೊಳಗೆ ಆಗ್ಬೇಕು ಆಗಬಾರ್ದು, ದೊಡ್ಡವ್ರು ನಡ್ಬರ್ಕ್ ದೊಡ್ಡ ಆಟ ನಡೆದದು. ಅಟ್ಲೀಸ್ಟ್ ನಾನು ನಿಮಗೆ ವಿನಂತಿ ಮಾಡ್ಕೊಡ್ತೀನಿ, ಅದು ಬಿಜಾಪುರಕ್ಕೆ ಆಲ್ರೆಡಿ ಎರಡು ಮೆಡಿಕಲ್ ಕಾಲೇಜ್ ಅಂದ್ರೆ ಸಿಂದಗಿಗೆ ಮೆಡಿಕಲ್ ಕಾಲೇಜ್ ಕೊಡ್ಲಿ ಅಂಥೇಳಿ ನಿಮ್ಮ ಮೂಲಕ ನಾನು ಆಗ್ರಹ ಮಾಡ್ತೇನೆ. ನಿಮ್ಗೆ ಗೊತ್ತಿರಲಿ, ಬೆಳಗಾವದೊಳಗೆ K L E J N M C, ನಮ್ಮ ಬಿಮ್ಸ್ ಎರಡು ಮೆಡಿಕಲ್ ಕಾಲೇಜ್ ನಂತರ ಈ ಈ ದೇಶದ ಸರ್ವೋಚ್ಚ ಸಂಸ್ಥೆ ಮೆಡಿಕಲ್ ಸೈನ್ಸ್ನೊಳಗೆ I C M R regional centre ಬೆಳಗಾವದಾಗ ನೋಡ್ರಿ. ಈ ಕಡೆ ಬಾಗಲಕೋಟೆ ಸಾರಿ ಕಲಬುರಗಿ ಒಳಗ ಏನೇನ ಸರ ಎರಡು, ಒಂದು ಎಂ ಆರ್ ಮೆಡಿಕಲ್ ಕಾಲೇಜ್, ಬಂದೆ ಖಾಜಾ ಬಂದೆ ನವಾಜ್ ಮೆಡಿಕಲ್ ಕಾಲೇಜ್, ಒಂದು ಜಿಮ್ಸ್ ಗುಲ್ಬರ್ಗಾ ಮೆಡಿಕಲ್ ಕಾಲೇಜ್, ಒಂದು E S I medical college, thousand six hundred crore rupees. ಯಾವಾಗ? ಹದಿನೈದು ವರ್ಷದ ಹಿಂದೆ. ಇದು ಇರ್ಲಿಕ್ಕಾಗಿ ಜಯದೇವ ಹಾಸ್ಪಿಟಲ್, ಇದು ಇರ್ಲಿಕ್ಕಾಗಿ ಕಿದ್ವಾಯಿ. ನಿನ್ನೆ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಟ್ರ, ನಾವು ನಿಮ್ಯಾನ್ಸ್ ಅನ್ನು ಕಲಬುರಗಿಗೆ ಮಾಡ್ತೇವೆ ಅಂತ ಹೇಳಿ. ಏನ್ ಹಂಗಂದ್ರ ರಾಜಕೀಯ ಆಧಾರದ ಮೇಲೆ ನೀವು ಮಾಡ್ಕೋತ ಹೊರಟ್ರಿ ಅಂದ್ರ ನಮ್ ಬಿಜಾಪುರ ಎಲ್ಲಿಗೆ ಹೋಗ್ಬೇಕು ಸರ್? ಅಕ್ಷರಶಃ ನನಗೆ ಹತಾಶೆ ಆಗ್ತಿದೆ. ಈ ಜಿಲ್ಲೆ ಒಳಗ ನಾವು ಇಷ್ಟೆಲ್ಲಾ ಹೋರಾಟ ಮಾಡಿದ್ರು ಯಾರಿಗೇ ಕಣ್ಣಿಗೆ ಕಾಣಿಸೋಲ್ತಲ್ಲ.
Personally I am very powerful, collectively what we are. ವೈಯಕ್ತಿಕವಾಗಿ ಭಾಳ ಪವರ್ಫುಲ್ ಇರುವ ಜನರು ಇರುವ ಜಿಲ್ಲೆ ಇಡೀ ಸಾಮೂಹಿಕವಾಗಿ ಇಷ್ಟು ಬಲಹೀನರಾದ್ರೆ ಜಿಲ್ಲೆ ಅಭಿವೃದ್ಧಿ ಹೆಂಗೆ? ಈ ಚಿಂತೆ ಅದ. ಅದಕ್ಕೆ ನಾ ವಿನಂತಿ ಮಾಡ್ಕೋತೀನಿ, ನೀವು ಎಲ್ಲಾನು ಒಂದೇ ಕಡೆ ಭಗವಾನ್ ಜಬಿ ದೇತಾ ತಪ್ಪಡ್ ಪಾಡ್ಕೆ ದೇತಾ ಅನ್ನೋ ಯಾವ ಊರಿಗೆ ಕೊಡ್ತೀರಿ ಹಂಗ ಮನ ಬಂದಂಗೆ ಕೊಡೋ ಬದಲಿಗೆ ನಮ್ಮ ಜಿಲ್ಲಾದೊಳಗ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಆಗ್ಬೇಕು. ಮೊದಲು ಬಿಜಾಪುರಕ್ಕೆ ಮಾಡ್ರಿ. ಬಿಜಾಪುರಕ್ಕೆ ಮಾಡೋದಂದ್ರ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಸಿಂದಗಿ ಕೊಟ್ಬಿಡ್ರಿ. ದಯವಿಟ್ಟು ಕೈ ಮುಗಿದು ಕೇಳ್ತೀನಿ. ಜಿಲ್ಲೆಯ ಇಬ್ರು ಸಚಿವರು, ಒಬ್ರು ಸಂಸದರು, ಎಲ್ಲಾ ಶಾಸಕರಿಗೆ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ನಿಮ್ಗೆ ಬಿಜಾಪುರನ ಬೇಡಾಗಿತ್ತು ನಮ್ಮ ಸಿಂದಗಿ ಕೊಟ್ಬಿಡ್ರಿ. ನಮ್ಮ ಇದು ಜಿಲ್ಲೆಗೊಂದು ಸರ್ಕಾರಿ ವೈದ್ಯಕೀಯ ವಿದ್ಯಾಲಯ ಆಗ್ಬೇಕು ಅನ್ನೋ ಸರ್ಕಾರದ ಟಾರ್ಗೆಟು ರೀಚ್ ಆಗ್ತದೆ. ಈ ಹಿನ್ನೆಲೆ ಒಳಗೆ ನಾ ತಮ್ಮ ಮೂಲಕ ಆಗ್ರಹ ಮಾಡ್ತೀನಿ, ಅಶೋಕ್ ಮನಗೂಳಿಯವರು ಒಂದು ಜಿಲ್ಲೆ, ಈ ಜಿಲ್ಲೆಯನ್ನು ವಿಭಜನೆ ಮಾಡುವ ಯೋಚನೆ ಸರ್ಕಾರಕ್ಕಿದ್ರೆ ಸಿಂದಗಿ ಜಿಲ್ಲೆ ಮಾಡ್ರಿ ಅನ್ನುವಂಥ ಗಮನ ಸೆಳಿಬೇಕು. ಮೈ ವೈದ್ಯಕೀಯ ವಿದ್ಯಾಲಯವನ್ನ ಬಿಜಾಪುರದೊಳಗೆ ಅಕಸ್ಮಾತ್ ಅವ್ರು ಬೇಡಾಗಿದ್ರೆ ಸಿಂದಗಿ ಕೊಟ್ಟು ಬಿಡ್ಲಿ ಅನ್ನುವಂಥ ಒಂದು ವಿನಂತಿಯನ್ನು ಮಾಡ್ಕೊ.